Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಟೋಟಲ್ ಆಗಿ 3 days vlog ಆಗಿರುತ್ತೆ. ಸೊ ಈ ನಡುವೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕೋಕ್ಕಾಗ್ತಾ ಇಲ್ಲ, ಸಾರಿ, ಸ್ವಲ್ಪ ಬ್ಯುಸಿ ಇದ್ದೀನಿ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಒಂದು ಸ್ವಲ್ಪ ತಲೆನೋವಮ್ಮ ಅಂತಂದ. ಏನೋ ನಿನಗೆ ತಲೆನೋವು ಅಂತ ಹೇಳಿ ಅವನಿಗೆ ಒಂದು ಸ್ವಲ್ಪ ತೈಲ ಹಾಕ್ಬಿಟ್ಟು ಮಸಾಜ್ ಮಾಡ್ತಿದ್ದೀನಿ. ಮಕ್ಕಳು ಬೆಳಗ್ಗೆನೇ ಹೋಗೋದ್ರಿಂದ ಅವ್ರಿಗೂ ವೆದರ್ ಚೇಂಜಸ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ಒಂಥರ ಕೋಲ್ಡ್ ಆದಂಗೆ ಆಗುತ್ತೆ. ಸೊ ಅವ್ರಿಗೆ ತಲೆ ಭಾರ ಥರ ಅನ್ನಿಸ್ತಿತ್ತು ಅವನಿಗೆ. ಸೊ ಅದಕ್ಕೆ ಒಂಚೂರು ಕ್ರೀಮ್ ಹಾಕಿ ಲೈಟ್ ಮಸಾಜ್ ಕೊಡ್ತಿದ್ದೀನಿ, ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿರುತ್ತೆ ಅಂತ. ಪಾಪ ಬೆಳಗ್ಗೆನೇ ಹೋಗಿ ಸ್ಕೂಲಲ್ಲಿ ಹೋಮ್ವರ್ಕ್ಸು ಮತ್ತು ಮತ್ತೆ ಬರೀಬೇಕು ಅನ್ನೋ ಹೋಮ್ವರ್ಕ್ಸ್ ತಂದಿರ್ತಾರೆ, ಸ್ಕೂಲಲ್ಲಿ ವರ್ಕ್ ಮಾಡಿರ್ತಾರೆ. ಸೊ ಅದನ್ನೆಲ್ಲ ಅವ್ರಿಗೆ ಟೆನ್ಷನ್ ಇದ್ದೇ ಇರುತ್ತೆ. ನಾವು ಅನ್ಕೋತೀವಿ ಮಕ್ಳು ತಾನೇ ಅಂತ, ಬಟ್ ಅವ್ರಿಗೂ ಒಂದು ಸ್ವಲ್ಪ ರಿಲ್ಯಾಕ್ಸ್ ಬೇಕಲ್ವಾ. ಟೈಮ್ ಬಂದು 4:45 ಆಗಿದೆ. ಸೊ ಅದಕ್ಕೆ ಒಂದು 5 ನಿಮಿಷ ಅವನಿಗೆ ಮಸಾಜ್ ಕೊಟ್ಬಿಟ್ಟು ಆಮೇಲೆ ನನ್ನ ಕೆಲಸ ನೋಡ್ಕೊಳ್ಳೋಣ ಅಂತ ನಾನು ಸುಮ್ಮನಾದೆ. ಆ್ಯಂಡ್ ನೆಕ್ಸ್ಟ್ ಬಂದು ಏನಂತಂದರೆ, ಮಕ್ಕಳಿಗೆ ಎಷ್ಟು ನಾವು ರಿಲ್ಯಾಕ್ಸಾಗಿ ನೋಡ್ಕೋತೀವೋ ಅಷ್ಟರ ಮಟ್ಟಿಗೆ ಅವರು ಚೆನ್ನಾಗಿ ನೆಮ್ಮದಿಯಾಗಿ ಓದ್ತಾರೆ. ಸೊ ಸಂಜೆ ನನಗೆ ಯಾಕೋ ಸುಸ್ತಾಗ್ತಿತ್ತು ಅಂತ ಪ್ರಜ್ವಲ್ ಏನು ಮಾಡ್ದಂದರೆ ಆ್ಯಪಲ್ ಜ್ಯೂಸ್ ಮಾಡಿ ಅದ್ರಲ್ಲಿ ಸ್ವಲ್ಪ ಬನಾನ ಎಲ್ಲ ಹಾಕಿಕೊಟ್ಟಿದ್ದ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅವರು ಸ್ಕೂಲಿಗೆ ಮಕ್ಕಳು ಹೋದ್ಮೇಲೆ ನಾನು ಒಂದು ಸ್ವಲ್ಪ ಮಸ್ಕ್ ಮೆಲನ್ ಜ್ಯೂಸ್ ಮಾರ್ನಿಂಗೆ ಮಾಡ್ಕೊಳ್ಳೋಣ ಅಂತ ಸ್ಕೂಲಿಂದ ಅವರು ಸ್ಕೂಲಿಗೆ ಹೋಗಿದ ತಕ್ಷಣ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗಿನ್ನೇನು ಸಮ್ಮರ್ ಸ್ಟಾರ್ಟ್ ಆಯ್ತಲ್ವಾ, ಸೊ ಅದಕ್ಕೇ ಇವತ್ತಿನ ವಿಡಿಯೋದಲ್ಲಿ ಏನೇನು ಇನ್ಫಾರ್ಮೇಷನ್ ಇರುತ್ತೆ ಅಂತ ಸ್ವಲ್ಪ ನೋಡಿ. ಇವತ್ತು ನಾನು ಏನೇನು ಹೇಳ್ತಿದ್ದೀನಿ ಅಂತಂದರೆ, ಮಕ್ಕಳಿಗೆ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು ಅದು, ಮತ್ತು ಮಕ್ಕಳು ಎಷ್ಟು ಮಾರ್ಕ್ಸ್ ತೆಗೆದಿದ್ದಾರೆ ಪ್ರಿಪ್ರೇಟ್ರಿ ಎಕ್ಸಾಮ್ದು, ಆ್ಯಂಡ್ ನೆಕ್ಸ್ಟು ನಾನು ನನ್ನ ಸೇವಿಂಗಲ್ಲಿ ಏನದು ಒಡವೆ ತೊಗೊಂಡಿದ್ದೆ, ಯಾವ ಥರ ಸೇವ್ ಮಾಡಿದ್ದೆ ಅನ್ನೋದ್ರ ಬಗ್ಗೆ, ಮತ್ತು ಇವತ್ತು ಎಲ್ಲ ವ್ಯೂಸ್ ವಿಡಿಯೋ ಬಂದು ನಿಮಗೆ ಇವತ್ತಿನ ದಿನ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ 3 days vlog ಇದು, ಫುಲ್ಲು 1 ಡೇ ವ್ಲಾಗ್ ಅಲ್ಲ ಇದು. ನಿಮಗೆ ಎಲ್ಲ ಇನ್ಫಾರ್ಮೇಷನ್, ಕೆಲವೊಂದು ಇನ್ಫಾರ್ಮೇಷನ್, ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಿಗತ್ತೆ. ಸೊ ನಾನೊಂದು ಅರ್ಧ ಹಣ್ಣು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಳ್ತಿದ್ದೀನಿ ಮನೆಯವ್ರಿಗೆ ಮತ್ತು ನನಗೆ. ನಾವು ಬೇಸಿಗೆ ಬಂತು ಅಂದರೆ ಈ ಹಣ್ಣನ್ನು ಬಂದು ಜಾಸ್ತಿನೇ ಯೂಸ್ ಮಾಡ್ತೀವಿ. ಜಾಸ್ತಿ ಕೋಲ್ಡ್, ನಮಗೆ ಇದು ಕೋಲ್ಡ್ ಅನ್ನೋದು ಕೊಡಲ್ಲ, ಜಾಸ್ತಿ ತಂಪನ್ನು ಕೊಡುತ್ತೆ ಅಷ್ಟೆ. ಕೆಲವ್ರಿಗೆ ನೆಗಡಿ, ಕೆಮ್ಮು ಅಂಥವೆಲ್ಲ ಆಗುತ್ತೆ. ಇದನ್ನು ನೀವು ಏನಂತಂದರೆ ವಾರ್ಮ್ ವಾಟ್ರಲ್ಲಿ, ಅಂದರೆ ಕುದಿಸಿರುವಂತಹ ನೀರು ಆರಿರುತ್ತಲ್ಲ, ಅದನ್ನು ಕೂಡ ಹಾಕಿ ಮಾಡಿಕೊಂಡ್ರೆ ನಿಮಗೇನು ಇದು ಜಾಸ್ತಿ ನೆಗಡಿ ಆಗೋದು ಅಂಥವೆಲ್ಲ ಆಗಲ್ಲ. ಸೊ ಸಮ್ಮರಲ್ಲಿ ಇಷ್ಟವಾಗಿ ಇದನ್ನು ಅವಾಗವಾಗ ಕುಡಿತಾ ಇದ್ದರೆ ಫುಲ್ ಫೈಬರ್ ಆ್ಯಂಡ್ ನೆಕ್ಸ್ಟು ನಮಗೆ ಒಂದು ಒಳ್ಳೆ ಆ್ಯಂಟಿ ಆಕ್ಸಿಡೆಂಟ್ ವೈಟಮಿನ್ ಸಿ ಸಿಗುತ್ತೆ. ಬಾಡಿಯನ್ನು ತಂಪಾಗಿಟ್ಕೊಳ್ಳೋದ್ರ ಜೊತೆಗೆ ಬಿಸಿಲಲ್ಲಿ ಆಗುವಂಥ ಎಲ್ಲ ಒಂದು ಸಿಮ್ಟಮ್ಸ್ನೆಲ್ಲ ನಮಗೆ ಇದು ಕಡಿಮೆ ಮಾಡುತ್ತೆ. ಸೊ ಈ ಜ್ಯೂಸನ್ನು ಮಾಡಿಬಿಟ್ಟು ನಾನೊಂದು ಲೋಟ ರಿಲ್ಯಾಕ್ಸಾಗಿ ಕುಡಿದ್ಬಿಟ್ಟು ಆಮೇಲೆ ಏನಿದ್ರು ಕೆಲಸ, ಯಾಕಂದರೆ ಮಕ್ಕಳಿಗೆ ಸ್ಕೂಲಿಗೆ ಟಿಫನ್ ಎಲ್ಲ ಮಾಡಿ ಕಳಿಸಿ ಸಾಕಾಗಿತ್ತು. ಸರಿ ಆಯ್ತಪ್ಪ, ಒಂದು ಲೋಟ ಕುಡಿದ್ಬಿಟ್ಟು ಆಮೇಲೆ ನಮ್ಮ ಕೆಲಸ ನೋಡ್ಕೊಳ್ಳೋಣ ಅಂತ ಹೇಳಿ ನನ್ನ ಮೀ ಟೈಮನ್ನು ಎಂಜಾಯ್ ಮಾಡ್ತಾಯಿದ್ದೀನಿ. ಇನ್ನೊಂದೇನಂತಂದರೆ ಮಾರ್ನಿಂಗೇ ಎಲ್ಲ ಕೆಲಸ ಮಾಡ್ಕೊಳ್ಳೋದು ಒಳ್ಳೆಯದು, ಅದ್ರ ಜೊತೆಗೆ ನಾವು ಕೂಡ ಒಂದು ಸ್ವಲ್ಪ ರೆಸ್ಟ್ ಮಾಡೋದು ಒಳ್ಳೆಯದು ಅಲ್ವಾ. ಸೊ ಸ್ವಲ್ಪ ರಿಲ್ಯಾಕ್ಸಾಗಿ ಕೂತ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಏನಿದ್ರು ಎಲ್ಲ ಕೆಲಸಗಳನ್ನು ಮಾಡ್ಕೋಬೇಕು. ಸೊ ಎಷ್ಟು ರಿಲ್ಯಾಕ್ಸಾಗಿ ನಾವು ಬಂದು ಮಾರ್ನಿಂಗನ್ನು ಸ್ಟಾರ್ಟ್ ಮಾಡ್ತೀವೋ ಅವತ್ತಿನ ಡೇ ಕೂಡ ಹಾಗೇ ಇರುತ್ತೆ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಯಾವತ್ತೂ ಮಿಸ್ ಮಾಡಬೇಡಿ. ನೀವೇನೇ ವೆಯ್ಟ್ ಲಾಸ್ ಪ್ರಾಸೆಸಲ್ಲಿದ್ದರೂ ಕೂಡ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಾವು ಮಿಸ್ ಮಾಡಿದ್ರೆ ಸಿಕ್ಕಾಪಟ್ಟೆ ನಮಗೆ ಎನರ್ಜಿ ಕಮ್ಮಿ ಆಗುತ್ತೆ. ನೀವು ಮಧ್ಯಾಹ್ನ ಏನೇ ಹೊಟ್ಟೆ ತುಂಬ ಊಟ ಮಾಡಿದ್ರೂ ಕೂಡ ಅದು ಬಂದು ನಿಮಗೆ ಅಷ್ಟೊಂದು ನೆಮ್ಮದಿ ಕೊಡಲ್ಲ. ಸೊ ಬೆಳಗ್ಗೆ ಆದಷ್ಟು ಲಿಕ್ವಿಡ್ ಆಗಿ ಜ್ಯೂಸಸ್ ಆಗಿ ನೀವು ತಗೊಳ್ಳಿ. ಸೊ ಅರ್ಧ ಹಣ್ಣು ಹಾಗೆ ಇಟ್ಟರೆ ನೊಣ ಆಗುತ್ತೆ ಅಂತ ತಟ್ಟೆಯಲ್ಲಿ ನಾನು ಬೋರ್ಲ್ ಹಾಕಿ ಫ್ರಿಜ್ಜಲ್ಲಿ ಎತ್ತಿಡ್ತಿದ್ದೀನಿ. ಮಕ್ಕಳಿಗೆ ಸಂಜೆ ಮಾಡ್ಕೊಡೋಣ, ಇಲ್ಲಾಂದರೆ ಯಾವಾಗ ಟೈಮ್ ಸಿಗುತ್ತೋ ನಮಗೇ ನೆಕ್ಸ್ಟ್ ಡೇಗೆ ಮಾಡ್ಕೊಳ್ಳೋಣ ಅಂತ ಎತ್ತಿಟ್ಬಿಟ್ಟೆ. ಹಾಗೆ ಮನೆಯವ್ರು ಬಂದು ನಾಟಿ ಕೋಳಿ ಒಡ್ಸ್ಕೊಂಡು ಬಂದಿದ್ದರು, ಅದನ್ನು ನಾನು ಈಗ ಪ್ರಿಪೇರ್ ಮಾಡ್ತಿದ್ದೀನಿ. ಅದಕ್ಕೂ ಮುಂಚೆ ನನಗೆ ಸಬ್ಸ್ಕ್ರೈಬರ್ ಒಬ್ಬರು ಹೇಳಿದಂಥ ವಿಷಯ, ಕೋಳಿಯನ್ನು ಆದಷ್ಟು ಉಪ್ಪು ಮತ್ತು ಟರ್ಮರಿಕ್ ಪೌಡರಲ್ಲಿ ಒಂದು ಸ್ವಲ್ಪ ನೆನೆಸಿಡಿ, ಆಮೇಲೆ ನೀವು ಅಡುಗೆ ಮಾಡ್ಕೊಳ್ಳಿ ಅಂತ ಹೇಳಿದ್ರಿ. ಸೊ ಅದನ್ನೇ ಈಗ ನಾನು ಫಾಲೋ ಮಾಡ್ತಿದ್ದೀನಿ. ಒಂದು 5ರಿಂದ 6 ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಅದು ರಕ್ತದ ನೀರೆಲ್ಲ ಹೋದ್ಮೇಲೆ ನಾನು ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ನೆನೆಸ್ತಿದ್ದೀನಿ. ಅರಿಶಿನ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕಿ ನೆನೆಸ್ತಿದ್ದೀನಿ. ಸೊ ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದ ಜರ್ಮ್ಸ್ ಎಲ್ಲ ಕಿಲ್ಲಾಗುತ್ತೆ. ಮತ್ತು ಬಂದು ನಮಗೆ ಒಂದೊಳ್ಳೆ ಒಂಥರ ಅಡುಗೆ ಮಾಡೋಕ್ಕೂ ಕ್ಲೀನಾಗಿದೆಪ್ಪ ಅನ್ನೋ ಥರ ನೆಮ್ಮದಿ ಇರುತ್ತೆ ಅಲ್ವಾ. ಸೊ ಚೆನ್ನಾಗಿ ಇದನ್ನು ಕಲಸಿ ಒಂದು 10 ನಿಮಿಷ ನಾನು ಇದನ್ನು ನೆನೆಸಿಟ್ಟು ಆ ಒಂದು ಟೈಮಿಂಗ್ಸಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ. ಮತ್ತು ಮಸಾಲೆ ಬಂದು ಅಬ್ವಿಯಸ್ಲಿ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ನಾರ್ಮಲಾಗಿ ಸಾಂಬಾರು ಮಾಡೋದು. ಸೊ ನಾನೇನು ಇವತ್ತಿನ ವೀಡಿಯೋದಲ್ಲಿ ಜಾಸ್ತಿ ಬ್ರೀಫಾಗಿ ತೋರಿಸ್ತಿಲ್ಲ, ಯಾಕಂದರೆ ಸುಮಾರು ಸತಿ ಸಾಂಬಾರು ನನ್ನ ವೀಡಿಯೋ ತೋರಿಸಿದ್ದೀನಿ. ಇದು ನೆಕ್ಸ್ಟ್ ಡೇ ವ್ಲಾಗ್. ನನಗೆ ಸ್ವಲ್ಪ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಅದಕ್ಕೆ ನನ್ನ ಮಗ, ಅಮ್ಮ ಜಾಸ್ತಿ ಏನೂ ಕೆಲಸ ಮಾಡಬೇಡ, ಒಂದು ಸ್ವಲ್ಪ ಆರಾಮಾಗಿ ರಿಲ್ಯಾಕ್ಸ್ ಮಾಡು, ನಾನು ಒಂಚೂರು ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ನೋಡಿ ಅವ್ರು ಸ್ಕೂಲಿಗೆ ಹೋದರು. ಈಗ ನನಗೆ ಅವನು ಹೇಳಿದ್ದೆಲ್ಲ ನೆನಪಾಗ್ತಿದೆ. ಯಾಕಂದರೆ ಅವ್ನು ಎದ್ದಿದ ತಕ್ಷಣ ಬೆಳಗ್ಗೆನೇ ರೂಮ್ ಕ್ಲೀನ್ ಮಾಡಿ, ಹಾಲ್ ಕ್ಲೀನ್ ಮಾಡಿ, ಕಸ ಕೂಡ ಗುಡಿಸ್ಬಿಟ್ಟು ಹೋಗಿದ್ದ. ನನಗೆ ಅಷ್ಟೇ ಖುಷಿ ಆಯಿತು. ನೋಡಪ್ಪ ನನ್ನ ಮಗ ಎಲ್ಲ ಮಾಡಿಕೊಟ್ಟು ಹೋದ ಸ್ಕೂಲ್ಗೆ ಅಂತ ಒಂಥರ ಫೀಲ್ ಆಗುತ್ತೆ. ಅವ್ರು ಮಾಡೋವಾಗ ನನಗೇನು ಅನಿಸಲ್ಲ, ಬಟ್ ಅವರು ಸ್ಕೂಲಿಗೆ ಹೋದಾಗ ಏನೋ ಒಂಥರ ಬೇಜಾರಾಗುತ್ತೆ, ಎಲ್ಲ ಮಾಡಿಕೊಟ್ಟ ಅಂತ. ಸೊ ಇದೆಲ್ಲನೂ ಒಂಚೂರು ಅರೇಂಜ್ ಮಾಡಿಕೊಟ್ಟಿದ್ದ, ಒಂದು ಸ್ವಲ್ಪ ರ್ಯಾಂಡಮಾಗಿ ಅರೇಂಜ್ ಮಾಡಿಕೊಟ್ಟಿದ್ದ. ನಾನು ಆಮೇಲೆ ಅದನ್ನು ಒಂಚೂರು ಸರ್ವ್ ಮಾಡಿಕೊಂಡೆ. ಸೊ ಮಕ್ಕಳು ಏನಾದರೂ ಒಂಚೂರು ಹೆಲ್ಪ್ ಮಾಡಿಬಿಟ್ಟು ಸ್ಕೂಲ್ಗೆ ಹೋದರು ಅಂದರೆ ಒಂಥರ ಖುಷಿನೇ, ನಮಗೂ ಒಂಚೂರು ಕೆಲಸ ಕಡಿಮೆ ಆಗುತ್ತೆ ಅಲ್ವಾ. ಹಾಗಾಗಿ ಸೊ ಪನ್ನೀರ್ ರೋಲ್ ಮಾಡಿಕೊಟ್ಟಿದ್ದೆ ಸ್ಕೂಲಿಗೆ, ಮತ್ತು ತಿನ್ನೋದಕ್ಕೂ ಹಾಕ್ಕೊಟ್ಟಿದ್ದೆ. ಇಬ್ಬರೂ ತಿಂದ್ಬಿಟ್ಟು ಸ್ಕೂಲಿಗೆ ಹೋದರು. ಇನ್ನೇನಿಲ್ಲ, ನಾನು ಕಿಚನ್ ಕ್ಲೀನ್ ಮಾಡಿಕೊಂಡು ಆಮೇಲೆ ಇನ್ನು ಮಿಕ್ಕಿದ ಕೆಲಸ ಮಾಡಿಕೊಂಡ್ರೆ ಸಾಕು. ಸೊ ಮಕ್ಕಳಿಗೆ ಆದಷ್ಟು ನಮಗೆ ಹೆಲ್ಪ್ ಮಾಡೋದಕ್ಕೆ ಮತ್ತು ಮನೆ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಅವ್ರಿಗೆ ನಾವು ಬಿಡಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಅವ್ರಿಗೆ ಅವ್ರದ್ದಾದಂತಹ ಲೋಕದಲ್ಲಿ ಮುಳುಗ್ಬಿಡ್ತಾರೆ. ನಾವು ಒಂಚೂರು ಅವ್ರಿಗೆ ಹೆಲ್ಪ್ ಮಾಡೋವಾಗ, ಹೆಲ್ಪ್ ಮಾಡಿ ಅಂತ ಕೇಳುವಾಗ ಏನಾಗುತ್ತೆ ಅಂದರೆ ಮನೆ ಮೇಲೇನೂ ಒಂದು ಅವ್ರಿಗೆ ಒಂದು ಕಾನ್ಸಂಟ್ರೇಷನ್ ಬರುತ್ತೆ. ಮನೇಲೂ ಇಷ್ಟು ಕೆಲಸ ಇರುತ್ತೆ, ಮನೇಲೂ ಇಷ್ಟು ಚೆನ್ನಾಗಿ ಇಷ್ಟು ಕೆಲಸ ಮಾಡ್ತಾರೆ ಅಮ್ಮ ಇಷ್ಟು ಜನರಿಗೆ ಅಂತ ಅವ್ರಿಗೂ ಒಂದು ಬುದ್ಧಿ ಬರುತ್ತೆ ಅನ್ನೋ ಕಾರಣಕ್ಕೆ ಅವ್ರಿಗೂ ನಾನು ಕೆಲಸ ಮಾಡೋದ್ರಲ್ಲಿ ಆಗಾಗ ತೊಡಗಿಸ್ತಾ ಇರ್ತೀನಿ. ಹಾಗೆಯೇ ಈ ಒಂದು ಇಯರಿಂಗ್ನ ಬಂದು ಆಲ್ಮೋಸ್ಟ್ ನಾನು ನಿಮಗೆ ತೋರಿಸಿರ್ತೀನಿ.
ಇದನ್ನು 2022 ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ತಗೊಂಡಂತಹ ಇಯರಿಂಗ್ಸು. ಸೊ ಈ ಇಯರಿಂಗ್ಸ್ ಜೊತೆಗೆ ಇನ್ನೊಂದು ವಾಲೆ ಕೂಡ ತೊಗೊಂಡಿದ್ದೆ. ಇದು ಟೋಟಲಾಗಿ 4 ಗ್ರಾಮ್ಸ್ ಇದೆ, 4 ಗ್ರಾಮ್ಸ್ ಸಮಥಿಂಗ್ ಇದೆ ಇದು. ಸೊ ಈ ವಾಲೆ ಅವಾಗ ಆ ಒಂದು ಸ್ಟೇಜಲ್ಲಿ ಒಂದು 23,000, 22,700 ಆಗಿತ್ತು ಅನಿಸುತ್ತೆ. ಸೊ ಈ ವಾಲೆ ಬಂದು ನಾನು ಪೂರ್ತಿಯಾಗಿ ನನ್ನ ಚಿಟ್ ಹಾಕ್ಬಿಟ್ಟು, ಅಂದರೆ ಗೋಲ್ಡ್ ಚಿಟ್ ಹಾಕ್ತೀವಲ್ವ, ಸೊ ಮಂತ್ಲಿ ಮಂತ್ಲಿ ನಾನು ಬಂದು 4,000 ಪೇ ಮಾಡ್ತಿದ್ದೆ. ಸೊ ನನಗೇನಾಗಿತ್ತು ಅಂದರೆ ಒಂದು 48,000 ಬಂದು ನಾನು ಕಟ್ಟಿದ್ದೆ. ಅವ್ರು ನನಗೆ ಇನ್ನೂ ಒಂದು 8,000 ಹಾಕಿ 56,000 ಬಂದು ಸೇರಿತ್ತು ನನ್ನ ಅಕೌಂಟಲ್ಲಿ. ಸೊ ಅದರಲ್ಲಿ ನನಗೆ ಬಂದಂತಹ ಎರಡು ವಾಲೆ ಇದು. ಸೊ ಟೋಟಲಾಗಿ ನನಗೇನಾಯಿತು ಅಂದರೆ ತುಂಬಾ ಸೇವ್ ಆಯಿತು. ಚಿಟ್ ಹಾಕಿ ನಾನು ತೊಗೊಂಡಂತಹ ಒಂದು ಇಯರಿಂಗ್ ಇದು. ಸೊ ಪ್ರತಿ ಸತಿ ನಾನು ಈ ಇಯರಿಂಗ್ನ ತೊಗೊಳ್ಳೋವಾಗ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ನಾವು ಸೇವ್ ಮಾಡಿ ತೊಗೊಂಡಿದ್ದಪ್ಪ ಅಂತ, ಅದು ನನಗೆ ಅಂತ. ಮತ್ತು ಇನ್ನೊಂದು ಏನು ಅಂತಂದರೆ ನನ್ನ ಫೇವ್ರೆಟ್ ಕಲರ್ ಪರ್ಪಲ್ ಮತ್ತು ನನಗೆ ವೈಲೆಟ್ ಅಂದರೆ ತುಂಬ ತುಂಬಾ ಇಷ್ಟ. ಆ ಕಲರಲ್ಲಿ ಸಿಕ್ಕಿದ್ದಂತೂ ಇನ್ನೂ ಇಷ್ಟ ಆಯಿತು. ಸೊ ಈ ಒಂದು ಲಕ್ಷ್ಮೀ ವಾಲೆಯನ್ನು ನಾನು ರೇರಾಗಿ ಯೂಸ್ ಮಾಡ್ತೀನಿ. ಬಟ್ ತುಂಬಾ ಹಾಕೋಬೇಕು ಅಂತ ಇಷ್ಟ ಆದಾಗ ಖಂಡಿತವಾಗ್ಲೂ ನಾನು ಇದನ್ನು ಹಾಕ್ಕೊಂಬಿಡ್ತೀನಿ, ಅಷ್ಟು ಖುಷಿಯಾಗುತ್ತೆ ನನಗೆ. ಇದು ಹಾಕ್ಕೊಂಡು ನಿಧಾನವಾಗಿ ನಾವು ಯಾವ ಥರ ಎಲ್ಲ ಸೇವಿಂಗ್ ಮಾಡಿದ್ವಿ, ಯಾವ ಥರ ಎಲ್ಲ ನಾವು ದುಡ್ಡನ್ನ ಹೋಗಿ ಹೋಗಿ ಕಟ್ತಿದ್ವಿ, ಕಾರ್ಡ್ಸ್ಗೆ ಸೈನ್ ಹಾಕ್ಸ್ಕೊಂಡು ಬರ್ತಿದ್ವಿ ಅಂತೆಲ್ಲ ಅನ್ಸೋವಾಗ ಇನ್ನೊಂದು ತಿಂಗಳಿದೆ ಮುಗೀತು ಕಾರ್ಡು, ಏನು ತಗೊಳ್ಳೋಣ ಏನು ತಗೊಳ್ಳೋಣ ಅಂತ ಅಂದ್ಕೊಳ್ಳೋವಾಗ ಅದೆಲ್ಲ ಒಂಥರ ಖುಷಿ. ಸೊ ಈ ಥರ ಮಾಡಿನೇ ನಾನು ಚಿನ್ನನ ಸೇರಿಸೋದು. ಆದಷ್ಟು ವರ್ಷಾನುಗಟ್ಟಲೆ ದುಡ್ಡನ್ನು ಕೂಡಿಟ್ಟೇನೆ ತಗೊಳ್ಳೋದು, ಒಂದೇ ಸಲ ತಗೊಳ್ಳೋದು ಕೂಡ ಕಷ್ಟನೇ ಅಲ್ವಾ. ಸೊ ಈಗ ಬಂದು ನನ್ನ ಮಗನಿಗೆ, ನನ್ನ ಮಕ್ಕಳಿಬ್ಬರಿಗೂ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದೆ. ಸೊ ಪ್ರಿಪ್ರೇಟ್ರಿ ಎಕ್ಸಾಮ್ದು ಅವ್ರಿಗೆ ಕರೆದಿದ್ರು, ಹಾಗಾಗಿ ನಾವು ಹೊರಡೋದಕ್ಕೆ ಅಂತ ಬೆಳಗ್ಗೆನೆ ಬೇಗನೆ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಇವತ್ತು 9:30ಗೆಲ್ಲ ಎಲ್ಲ ಕೆಲಸ ಮುಗಿಸ್ಬೇಕು ಅಂತ ಟಾರ್ಗೆಟ್ ಹಾಕ್ಕೊಂಡು ನಾನು ಕಿಚನ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಕಿಚನ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮನೆ ಒರೆಸಿ ಎಲ್ಲರೂ ಫ್ರೆಶ್ ಆಗಿಬಿಟ್ಟು ಟಿಫನ್ ಕೆಲಸ ಕೂಡ, ಅಂದರೆ ಊಟ ಮಾಡ್ಕೊಂಡು ಕೂಡ ಹೋಗಬೇಕು ಅಂತ ಹೇಳಿ ಬೇಗ ಬೇಗ ರೆಡಿ ಆಗ್ತಾ ಇರೋದು. ಹಾಗೆ ಇದು ನಾನು ಸ್ಟವ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಂತಂದರೆ ರಿಪೇರಿ ಏನೂ ಇಲ್ಲ. ರಿಪೇರಿ ಒಂದು ಸತಿ ಆಗಿದ್ದು ರೆಡಿ ಮಾಡಿಸ್ಬಿಟ್ಟೆ, ಇಲ್ಲಿವರೆಗೂ ಚೆನ್ನಾಗೇ ಇದೆ. 2018ರಲ್ಲಿ ತೊಗೊಂಡಿದ್ದಿದ್ದು, ಫ್ಲಿಪ್ಕಾರ್ಟಲ್ಲಿ ನಾನು ತೊಗೊಂಡಿದ್ದು. ಅದು ಕೂಡ 2000 ರುಪೀಸ್ಗೆ ನಾನು ಸೇವ್ ಮಾಡೇ ತೊಗೊಂಡಿದ್ದಿದ್ದನ್ನು. ಸೊ ಇದನ್ನು ಹಾಕೋಕ್ಕೆ ಮನಸ್ಸಿಲ್ಲ. ಜಸ್ಟ್ ಇದು ಕ್ಯಾಪ್ಗಳು ಮಾತ್ರ, ಅಂದರೆ ಗ್ಯಾಸ್ ಸ್ಟಾರ್ಟ್ ಮಾಡೋದು ಕ್ಯಾಪ್ಸ್ ಇರುತ್ತಲ್ಲ, ಸೊ ಅದು ಮಾತ್ರ ಹೋಗಿದೆ. ಯಾರಾದರೂ ಸ್ಟವ್ ರಿಪೇರಿ ಮಾಡೋರು ಬಂದರೆ ಅದನ್ನು ಮಾತ್ರ ಒಂದೆರಡು ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ನಾವು ತುಂಬ ಸೇವ್ ಮಾಡಿ ಕಷ್ಟಪಟ್ಟು ತೊಗೊಂಡಿರ್ತೀವಿ. ಅದು 1,000 ಆಗಲಿ 2,000 ಆಗಲಿ ನನಗೆ ಬೇಗ ಸಡನ್ನಾಗಿ ಚೇಂಜ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಈಗ ತೊಗೊಳಕ್ಕೆ ಹೋದ್ರೂ ಒಂದು 5,000 6,000 ಆಗುತ್ತೆ ಒಳ್ಳೇದು ತೊಗೋಬೇಕು ಅಂದ್ರೂ. ಅದಕ್ಕೆ ಚೆನ್ನಾಗಿರೋದನ್ನೇ ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಮನೆ ಕೂಡ ಒರೆಸ್ತಾ ಇದ್ದೀನಿ. ಬೇಗ ಬೇಗ ಮನೆಯೆಲ್ಲ ಒರೆಸ್ಬೇಕು. ಮಗ ಏನು ಮಾಡ್ದ ಅಂದರೆ ಮನೆಯೆಲ್ಲ ನೀಟ್ ಮಾಡಿ ಕಸ ಗುಡಿಸ್ಬಿಟ್ಟು ಕೊಟ್ಬಿಟ್ಟ. ನಾನೀಗ ಮನೆ ಒರೆಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಎಲ್ಲರೂ ರೆಡಿಯಾಗಿ ಮೀಟಿಂಗ್ ಹೋಗಬೇಕು. ಮಕ್ಕಳು ಒಂದು ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾರೆ. ನನಗೆ ಮೇಡಮ್ ಹೇಳಿದರು ಮತ್ತು ಹುಡುಗರು ಕೂಡ ಹೇಳಿದರು. ಅದೊಂಥರ ಖುಷಿ, ಮಕ್ಕಳು ಚೆನ್ನಾಗಿ ತೆಗೆದಿದ್ದಾರೆ ಮಾರ್ಕ್ಸ್ ಅಂತಂದರೆ ಬೇಗ ರೆಡಿಯಾಗಿ ಹೋಗಿ ಬಂದುಬಿಡ್ತೀವಿ. ಯಾಕಂದರೆ ನಮ್ಮ ಮಕ್ಕಳ ಬಗ್ಗೆ ಒಂಥರ ಹೆಮ್ಮೆಗೆ ಹೇಳುವಾಗ ಅದೊಂಥರ ಖುಷಿಯಾಗಿ ಪ್ರೌಡಾಗಿ ಫೀಲ್ ಆಗುತ್ತೆ. ಬಟ್ ಮಾರ್ಕ್ಸ್ ಕಡಿಮೆ ತೆಗೆದಾಗ ನಾನು ನನ್ನ ಮಕ್ಕಳಿಗೆ ಬುದ್ಧಿ ಹೇಳ್ತೀನಿ, ಕೆಲವು ಟೈಮಲ್ಲಿ ಬೈತೀನಿ ಕೂಡ. ಸೊ ನಾನು ಹೇಳುವಾಗ ಅವರು ಕೇಳ್ಕೊಳ್ತಾರೆ ಪಾಪ. ಸೊ ಈಗ ನಾವೇನು ಮಾಡ್ತಿದ್ದೀವಿ ಅಂತಂದರೆ ಬಸ್ಸಲ್ಲೇ ಹೋಗ್ತಿದ್ದೀವಿ. ಯಾವಾಗಲೂ ಆಟೋದಲ್ಲಿ ಹೋಗಿ ಬರೋದು ಒಂಥರ ಬೋರಾಗಿತ್ತು. ಅದಕ್ಕೆ ಈ ಸಲ ಮಕ್ಕಳಿಗೆ ಒಂದು ಸ್ವಲ್ಪ ಬಸ್ಸಲ್ಲಿ ರೂಢಿ ಮಾಡೋಣ BMTC ಬಸ್ಸಲ್ಲಿ ಅಂತ. ಯಾಕಂದರೆ ನಮ್ಮ ಏರಿಯಾದಲ್ಲಿ ಸ್ವಲ್ಪ ಬೇಗನೆ ಓಲಾ ಆಗಲಿ ಊಬರ್ ಆಗಲಿ ಬುಕ್ ಆಗೋದೇ ಇಲ್ಲ. ನಾನೇನು ಮಾಡಿದೆ ಅಂತಂದರೆ ಬಸ್ಸಲ್ಲೇ ಹೋಗೋಣ ಇವತ್ತು ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಹೋಗ್ತಿದ್ದೀನಿ. ಮನೆಯವ್ರು ಒಂಚೂರು ಬ್ಯುಸಿ ಇದ್ದರು, ಹಾಗಾಗಿ ಅವರು ಬರಲಿಲ್ಲ ಇವತ್ತು ನಮ್ಮ ಜೊತೆ. ಸೊ ಮಕ್ಳಿಗೊಂದು ಒಳ್ಳೆ ಎಕ್ಸ್ಪೀರಿಯೆನ್ಸು, ಸ್ಕೂಲ್ ಬಸ್ಸಲ್ಲೇ ಹೋಗ್ತಾರೆ, ಬಟ್ ಇದು ಗೌರ್ಮೆಂಟ್ ಬಸ್ಸಲ್ಲಿ ಹೋಗೋವಾಗ ಒಂಥರ ಫೀಲ್. ಒಂಚೂರು ನಡ್ಕೊಂಡು ಹಾಗೆ ಬಸ್ ಸ್ಟಾಪಿಂದ ನಾವು ಹೋಗ್ತಿರೋದು. ಸ್ಕೂಲ್ಗೆ ಹೋಗಿ ನಾವೆಲ್ಲ ಮಾರ್ಕ್ಸ್ ಕಾರ್ಡೆಲ್ಲ ತೊಗೊಂಡು ಮೇಡಮ್ ಹತ್ರ ಮಕ್ಕಳು ಹೇಗೆ ಓದ್ತಾರೆ, ಏನಾದರೂ ತೀಟೆ ಮಾಡ್ತಾರಾ ಪ್ರತಿಯೊಂದು ತಿಳ್ಕೊಂಡು, ಏನಾದರೂ ಇಂಪ್ರೂವ್ ಮಾಡಬೇಕೆಲ್ಲ ಕೇಳಿಕೊಂಡು ಮಕ್ಳಿಗೊಂಚೂರು ತಿಂಡಿ ಎಲ್ಲ ಕೊಡಿಸ್ಕೊಂಡು ನಾನು ಮನೆಗೆ ಬಂದಾಯಿತು. ಸೊ ನೋಡಿ, ನನ್ನ ಚಿಕ್ಕ ಮಗನ ಥರ್ಡ್ ಸ್ಟ್ಯಾಂಡರ್ಡ್ ಅವನ ಒಂದು ಮಾರ್ಕ್ಸ್ ಲಿಸ್ಟ್ ಇದು. ಸೊ A+ ತೆಗೆದಿದ್ದಾನೆ, ಇನ್ನೂ ಇಂಪ್ರೂವ್ ಆಗಬೇಕು ಅಂದರು ಮೇಡಮು. ಸೊ ನೋಡಿ ಅವನು ತೆಗೆದಿರುವಂತಹ ಮಾರ್ಕ್ಸ್. ಸೊ ಫೋರ್ತ್ ರ್ಯಾಂಕ್ ಬಂದಿದ್ದ, ಒಂಥರ ಖುಷಿ ಆಯಿತು. ಸೊ ಅದನ್ನು ಬಂದು ಇಲ್ಲಿ ಮೆನ್ಷನ್ ಮಾಡಿರಲಿಲ್ಲ. ಸೊ ಇಲ್ಲಿ ಅವನು ತೆಗೆದಿರುವಂಥ ಮಾರ್ಕ್ಸು ಮತ್ತು ಅವನ ಒಂದು ಅಂದರೆ ಎಷ್ಟು ಪರ್ಸೆಂಟೇಜ್, 96% ತೆಗೆದಿದ್ದಾನೆ. ಸೊ ಅದೊಂಥರ ನನಗೆ ಓಕೆ ಅನ್ನಿಸ್ತು, ಈ ಸಲ ಇಂಪ್ರೂವ್ ಆಗಿದ್ದಾನೆ ಮಗು ಅಂದ್ಬಿಟ್ಟು. ಹಾಗೆಯೇ ಪ್ರಜ್ವಲ್ದು ನೋಡೋಣ. ಪ್ರಜ್ವಲ್ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗೇ ತೆಗೆದಿದ್ದ. ಕನ್ನಡದಲ್ಲಿ ಔಟ್ ಆಫ್ ಔಟು, ಮತ್ತು ಮ್ಯಾಥಮೆಟಿಕ್ಸ್ 97, ಮತ್ತು 100ಗೆ ಔಟ್ ಆಫ್ 100ಗೆ ಹೇಳ್ತಿರೋದು ಮಾರ್ಕ್ಸು. ಸೊ ಇನ್ನೂ ಒಂಚೂರು 99, 98 ಬಂದಿದ್ದರೆ ಖುಷಿ ಆಗ್ತಿತ್ತು. ಸೊ ಸೆಕೆಂಡ್ ರ್ಯಾಂಕ್ ಬಂದಿದ್ದಾನೆ, ಜಸ್ಟ್ ಪಾಯಿಂಟ್ಸಲ್ಲಿ ರ್ಯಾಂಕ್ ಹೋಗಿತ್ತು. It's okay, ಇನ್ನೂ ಚೆನ್ನಾಗಿ ಮುಂದೆ ತೆಗಿತಾನೆ SA 2 ಹಿಂದೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.